ನೀವು ಐನೂರು ನೀವ್ ಹಿಂಗ ಆಡಿದ್ರೆ ಹಂಗೆ.
yatnal ಅವ್ರೆ, ನೀವು ಮಾತಾಡಿದ್ರಲ್ಲ, ಅವ್ರು ಸ್ವಲ್ಪ ಮಾತಾಡ್ಲಿ.
ನಾ ಐನೂರಲ್ಲ
ನೀವು ನಾವು ಯಾಕೆ ನಮ್ಮನ್ನು ಬಿಡ್ರಿ ಒಂಚೂರು ಮಾತಾಡಕ್ಕೆ.
yatnal ಅವ್ರೆ, ಅವ್ರು ಸ್ವಲ್ಪ ಮಾತಾಡ್ಲಿ.
ಇಲ್ಲಿ ಇವತ್ತಿನ ಪ್ರಜಾತಂತ್ರ ವ್ಯವಸ್ಥೆನಲ್ಲಿ ಹಾಗಾದ್ರೆ ನಿಮ್ಮ ರೀತಿ ಮಾತಾಡೋದ್ರೆ ನಾವು ಬರೀ ಪಂಚಾಯತಿ ಮೆಂಬರ್ಗೆ ಮಾತ್ರ ಮೀಸಲಾತಿನಾ?
ಈಗ ಎಲ್ಲ ಒಂದು ಗಂಟೆ ಕೇಳಿದ್ರಲ್ಲ, ಸ್ವಲ್ಪ ಐದು ನಿಮಿಷ ಕೇಳಿ. ಆಯ್ತು.
ತಾಲೂಕ್ ಪಂಚಾಯತಿ ಬೇಡವಾ, ಜಿಲ್ಲಾ ಪಂಚಾಯತಿ ಬೇಡವಾ, ಅಸೆಂಬ್ಲಿಗೆ ಬೇಡವಾ, ಪಾರ್ಲಿಮೆಂಟ್ಗೆ ಬೇಡವಾ? ಇವತ್ತು ನೀವು ಹೇಳ್ತಾ ಇರೋದು ಅದೇ ಮಾತು. ಮೇಲ್ಮಟ್ಟದ ಸಂಸ್ಥೆಗಳಿಗೆ ಮೀಸಲಾತಿ ಬೇಡ ಅನ್ನೋದಾದ್ರೆ ನಾವು ಹೋಗೋದಾದ್ರೆ ಹೇಗೆ ಸ್ವಾಮಿ? ನಾವು ನಿಮ್ಮನ್ನ ಕೈ ಮುಗಿದು ಕೇಳ್ತೀವಿ, ನಮ್ಮನ್ನು ನಿಮ್ಮ ರೀತಿಯ ಮನುಷ್ಯರಂತ ಕಾಣಿ, ನಮಗೂ ಅವಕಾಶ ಕೊಡಿ. ಇದು ಭಿಕ್ಷೆ ಅಲ್ಲ, ಇದು ನಮ್ಮ ಹಕ್ಕು.
ಅಲ್ರಿ, ಪರಮೇಶ್ವರ್ ಅವ್ರು ಮುಖ್ಯಮಂತ್ರಿ ಮಾಡ್ರಿ, ಯಾವ ಮಗ ಬೇಡ ಅಂದ ನಿಮಗ?
ಆಯ್ತು,
ಮಾಡ್ರಪ್ಪ, ನಾಳೆನ ಮಾಡ್ರಿ.
ನೀವು ಬಂದ್ರೆ ನೀವು ಬಂದ್ರೆ ಮಾಡ್ತೀವಿ, ನೀವು ನಮ್ಮ ಪಕ್ಷಕ್ಕೆ ಬಂದ್ರೆ ಮಾಡ್ತೀವಿ.
ನಾನು ನಾನು ನಾವು ಬೆಂಬಲ ಕೊಡ್ತೀವಿ, ಮಾಡ್ರಿ. ಪರಮೇಶ್ವರ್ ಬಹಳ ದಲಿತರ ಬಗ್ಗೆ ಮಾತಾಡ್ತಿರಲ್ಲ, ಹಿರಿಯ ಹಿರಿಯ ನಾಯಕರದಾರ ಮಾಡ್ರಿ.
ನೀವು ಘೋಷಣೆ ಮಾಡಿ ನಾವು ನಮ್ಮ ಪಕ್ಷಕ್ಕೆ ಬರ್ತೀನಿ ಅಂತ ನಾವು ಮಾಡ್ತೀವಿ. ಈಗ ಈಗ ನಿಮ್ಗೆ ನಿಮ್ಗೆ ಅಲ್ಲಿ ಅಧ್ಯಕ್ಷರು ಮಾಡಲ್ಲ, ನಾವು ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿ ಮಾಡ್ತೀವಿ,
ಬರೇ ಕತ್ ಕತೆ ಹೇಳೋದು ಬಿಡ್ರಿ, ಬರೇ ಕತೆ ಕತೆ ಹೇಳೋದು ಬಿಡ್ರಿ.
ಅಲ್ಲ,
ನಾವು ಓಟ್ ಹಾಕ್ತೀವಿ ಪರಮೇಶ್ವರ್ ಅವ್ರಿಗೆ, ನಾವು ಓಟ್ ಹಾಕ್ತೇವೆ ನೋಡ್ರಿ.
ಬಂದ್ಬಿಡಿ ನೀವು. ನೀವು ನಮ್ಮ ಪಕ್ಷಕ್ಕೆ ಬನ್ನಿ, ಸಿದ್ದು ಸವದಿ ಅವರು ಬನ್ನಿ, ನೀವು ಬನ್ನಿ.
ದಮ್ಮಿದೆಯಾ, ತಾಕತ್ತಿದೆಯಾ, ನಾವು ಓಟ್
ಆಯ್ತು
ಆಯ್ತು, ಯತ್ನಾಳ್
ಹಾಕ್ತೇನೆ. ಈ ಸದಸ್ಯ ಹೇಳ್ತೇನೆ, ಜಿ ಪರಮೇಶ್ವರ್ ಪರವಾಗಿ.
ಯತ್ನಾಳ್ ಕೂತ್ಕೊಳ್ಳಿ ಈಗ ನೀವು.
ದಮ್ಮಿದೆಯಾ ನಿಮಗೆ ಕಾಂಗ್ರೆಸ್ ಅವರಿಗೆ?
ರೇ,
yatnal ಅವರೇ ಕೂತ್ಕೊಳ್ಳಿ
ಹಿಮ್ಮತ್ತಿದೆಯಾ?
ನಾವು ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಿ ಮಾಡಕ್ ಕೊಟ್ಟಿದ್ದೀವಿ,
ಆ ಬಿಡ್ರಿ.
ಈ ವಿಷಯದಲ್ಲಿ ನಾವೆಲ್ಲ yatnal ಜಿ ಜೊತೆಗೆ.
ನೀವು ಬರೀ ಮುಖ್ಯಮಂತ್ರಿಗೆ ಹಾಕ್ರಿದ್ದೀರಿ.
ಈಗ.
ಮಲ್ಲಿಕಾರ್ಜುನ್ ಖರ್ಗೆ ಅವ್ರನ್ನ ಪ್ರಧಾನಿ ಮಾಡ್ತಿದ್ದೀವಿ, ನೀವು ಸಹಕಾರ ಕೊಡಿ, ಕರ್ನಾಟಕದವರು ಅಂತ ಬೆಂಬಲ ಕೊಡಿ.
ಆಯ್ತು, ರವಿಕುಮಾರ್, ರವಿಸುಬ್ರಹ್ಮಣ್ಯ, ಸುರೇಶ್ ಗೌಡ್ರೆ, ನಾನು ಸ್ವಲ್ಪ ಮಾತಾಡಿ.
ಸನ್ಮಾನ್ಯ ಅಧ್ಯಕ್ಷರೇ, ನಾನು ಸದನದ ಎಲ್ಲಾ ಸದಸ್ಯರ ಮನವೊಲಿಸುವಂತ ಕೆಲಸವನ್ನ ಮಾಡ್ತಾ ಇರ್ತಕ್ಕಂಥದ್ದು.
ಈಗ ನೀವೆಲ್ಲ ಮುಖ್ಯಮಂತ್ರಿ ಬಗ್ಗೆ ಮಾತಾಡ್ತೀರಿ, ಯಾರು ಸ್ಪೀಕರ್ ಯಾರಿಗೆ ಮಾತಾಡ್ತಾರೆ ನೋಡ್ತಾರೆ ನೀವು? ಯಾರು ಇಲ್ಲ.
ನಮ್ಮ ಸರ್ಕಾರ ಅತ್ಯಂತ ಜವಾಬ್ದಾರಿಯಿಂದ, ಕಳಕಳಿಯಿಂದ ಸಾಮಾಜಿಕ ನ್ಯಾಯವನ್ನು ಕೊಡ್ತಕ್ಕಂಥ ಬಿಲ್ ಇದು. ಸಹಕಾರಿ ಕ್ಷೇತ್ರದಲ್ಲಿ ಸಾಮಾಜಿಕ ನ್ಯಾಯ ಕೊಡ್ತಕ್ಕಂಥ ಬಿಲ್, ಇದನ್ನ ಸರ್ವಾನುಮತದಿಂದ ನಾವು ಬೆಂಬಲಿಸಬೇಕು.